ಆ ಏಜೆನ್ಸಿಲಿ ವ್ಯಾಲ್ಯೂನೇ ಕಳ್ಕೊಂಬಿಟ್ಟಾರಲ್ರಿ. ಅವರಿಗೆ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟಿಗೆ ಸರಿ ಇತ್ತು ಅದು CBI Vijendra ಅವರಿಗೆ. ಅದಕ್ಕೆ ಅಲ್ಲಿ ಕೊಡ್ರಿ ಅಂತಾರೆ, ಮತ್ತೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಎಲ್ಲದವ್ರು ಕೇಳ್ತಾ ಇರ್ತಾರೆ. ಕಾಂಗ್ರೆಸ್ ಕೇಳ್ತಾ ಇದ್ದೀರಾ, CBI ಬೇಡ ಅನ್ನೋರು ಇವರೇ. ನೋಡಿ, ಈ ಚರ್ಚೆ ಎಲ್ಲ ಉಪಯೋಗ ಆಗಲ್ಲ. ನಿನ್ನೆ ನೀವು ಪ್ರಶ್ನೆ ಕೇಳಿದ್ರಿ ಇಲ್ಲೇ ನನಗೆ 24 ಅವರ್ಸ್ ಬ್ಯಾಕ್, ಏನು ಸರ್ ಇಲ್ಲಿಂದ ಬಂದಿದ್ರಿ ಬೆಳಗಾಂ ಚರ್ಚೆ ಇಲ್ಲ ಅಂತ ಶುರುವಾಗಿದೆ.
ಹೌದು,
ಅದಕ್ಕೆ ಉತ್ತರ ಕೊಡೋಕ್ಕೆ ಸರ್ಕಾರ ಬದ್ಧವಾಗಿರ್ತದೆ. ಈ ಕಡೆ ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಎಲ್ಲರೂ ಮಾತಾಡಬೇಕು, ಇವತ್ತು ಮಾತಾಡ್ತಾರೆ, ನಾಳೆನೂ ಮಾತಾಡ್ತಾರೆ. ತಳಮನೆಯಲ್ಲೂ ಕೂಡ ಅದು ಸ್ವಲ್ಪ ಹೆಚ್ಚು ಚರ್ಚೆ ಆಗಬೇಕು ಅಂತ ಮೇಲ್ಮನೆಯಲ್ಲಿ. ಯಾಕೆ ನಾನು ನಿನ್ನೆ ಇಡೀ ದಿವಸ ಮೇಲ್ಮನೆಯಲ್ಲಿದ್ದೆ, ಸ್ವಲ್ಪ ನನ್ನ ಇಲಾಖೆದು ಕೂಡ ಸುಮಾರಷ್ಟು ಪ್ರಶ್ನೆಗಳೆಲ್ಲ ಇದ್ದವು. ಚೆನ್ನಾಗಾಗಿದೆ ಚರ್ಚೆ ಆಗೋದಕ್ಕೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಈ ಕಡೆ ಜನರಿಗೆ ನಾವು ಕಾನ್ಫಿಡೆನ್ಸ್ ಕೊಡಲಿಲ್ಲ ಅಂದರೆ ನಾಳೆ ದಿವಸ ಯಾಕೆ ಸುವರ್ಣಸೌಧಕ್ಕೆ ನಾವು ಬರಬೇಕು ಅನ್ನೋದು ಬಂದ್ಬಿಡುತ್ತೆ. ಭಾಳ ಸ್ಪೀಕರ್ ಅವರು ಭಾಳ ಅದು ಜವಾಬ್ದಾರಿತವಾಗಿ ಅವರು ತಗೊಂಡಿದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಚರ್ಚೆ ಮೂಲಕ ಅನುಷ್ಠಾನ ಆಗೋದನ್ನ ನಮ್ಮ ಸರ್ಕಾರದಿಂದ ನಾವು ಗ್ಯಾರಂಟಿ ಕೊಡ್ತೀವಿ.
ರಾತ್ರಿ 1 ಗಂಟೆವರೆಗೂ ಕೂಡ ಚರ್ಚೆ ಆಯ್ತು.
ಅಲ್ಲ, ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಈಗ ಇಲ್ಲಿ ಬಂದು ನೀವು ಅನಿವಾರ್ಯವಾಗಿ ಅಲ್ಲಿವರೆಗೂ ಮಾಡಲಿಲ್ಲ ಅಂದರೆ ಒಂದು ಕಾನ್ಫಿಡೆನ್ಸ್ ಬಿಲ್ಡಪ್ ಆಗ್ತದೆ. ಇದು ಒಳ್ಳೇದಿದು ವಿರೋಧ ಪಕ್ಷದವ್ರಿಗೆ, ನಮಗೆ ಎಲ್ಲರಿಗೂ ಕೂಡ. ಈ ಕಡೆ ಭಾಗದ ಜನರು ಇಷ್ಟೊಂದು ಸಂಪೂರ್ಣವಾಗಿ ಸರ್ಕಾರನೇ ಇಲ್ಲಿ ಬಂದು ಬೆಳಗಾಮಲ್ಲಿ ಇದೆ ಅಂತ ಹೇಳಿದರೆ ಒಂದು ವಿಶ್ವಾಸದ ಒಂದು ದಿನ. ನಿನ್ನೆ ಪಾಪ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ದಿನ, ಇವತ್ತು ಕೂಡ ಹಾಗೆ ಮಾಡ್ತಾರೆ.
ನಿಜ ನಿಜ
ಯಾಕಂದ್ರೆ ನೋಡಿದರೆ 45 ಪ್ರಶ್ನೆಗಳಿದಾವೆ. ಇದು ಗಮನ ಸೆಳೆಯೋದೆಲ್ಲ ಮಾಡಲಿ, ಒಳ್ಳೇದಾಗಲಿ, ಅದು ಒಳ್ಳೇದಾಗುತ್ತೆ ಅಂಥೇಳಿ ವಿಶ್ವಾಸ ಇದೆ.
ಸರ್, ಈ CBI ಬಿಟ್ರೆ ಮತ್ತಾವ್ದಾದ್ರು ತನಿಖೆ ಸಂಸ್ಥೆಗಳಿಗೆ ಕೊಡ್ತೀರಾ ಯಾವ ರೀತಿ ಅಂತ? ಯಾಕಂದ್ರೆ 150 ಕೋಟಿ ರೂಪಾಯಿ ಆರೋಪ ಕೇಳಿ ಬರ್ತಾ ಇದೆ
ನಂಗೆ ಗೊತ್ತಿಲ್ಲ, ಹಾಂ ನೋಡೋಣ ಅದು ಏನು ಸರ್ಕಾರದಿಂದ ಏನು ತೀರ್ಮಾನ ಮಾಡ್ತಾರೆ. ಈಗ CBIಗಾರು ಕೊಡಿ, SITಗೆ ಏನು SITಗಾದರೂ ಕೊಡಿ, ಯಾವುದೇ ಕೊಡಿ, ತನಿಖೆ ಆದಮೇಲೆ ಏನು ತಪ್ಪಾಗಿದೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾರೇ ಆಗಲಿ, ಹಿಂದಿನ ಸರ್ಕಾರ ಆಗಲಿ, ಯಾವುದೇ ಸರ್ಕಾರದವ್ರು ಮಾಡಿದ್ರು ಕೂಡ. ಆದರೆ BJPಯವರು ಇವತ್ತುವರೆಗೂ ಕೂಡ ಅವ್ರದ್ದು ಹಿಸ್ಟ್ರಿ ತಗೊಳ್ಳಿ, ಇತಿಹಾಸ ತಗೊಳ್ಳಿ, ಅವ್ರ ಹಣೆ ಬರೋಕ್ಕೆ ಅವ್ರ ಜೀವನದಲ್ಲಿ ಸ್ವಂತ ಶಕ್ತಿ ಮೇಲೆ ಕರ್ನಾಟಕ ರಾಜ್ಯ ಆಳೇ ಇಲ್ಲ ಅವರು. ಇದು ಭಾಳ ಪ್ರಮುಖವಾಗಿರ್ತಕ್ಕಂಥ ಅಂಶ. ಈ ಹೊಲಸು ಏನು ಆಪರೇಷನ್ ಕಮಲ ಇವನ್ನೆಲ್ಲ ತಂದಿದ್ದು ಇಡೀ ಭಾರತ ದೇಶಕ್ಕೆ. ಇವತ್ತು ಕೂಡ ಏನು ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಾಡ್ತಾ ಇದ್ದಾರೆ, ಎಲ್ಲದೂ ಕೂಡ ಇಲ್ಲಿಂದನೇ ಸೃಷ್ಟಿಯಾಗಿದ್ದು. ಇದು ನಿಲ್ಲಬೇಕು, ಅದು ಇಲ್ಲೇ ನಿಲ್ಲಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾವುದೇ ತನಿಖೆ ಆದ್ರೂ ಅದು ಒಂದು ಘಟ್ಟಕ್ಕೆ ಸೇರಬೇಕು, ಅದಕ್ಕೆ ಉತ್ತರ ಕೊಡಬೇಕು ಅಷ್ಟೇ.
ಸರ್. ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು ಈ ಮಹಾರಾಷ್ಟ್ರದಲ್ಲಿ ಕನ್ನಡ ಶಾಲೆಗಳ ಮಕ್ಕಳು ಕಲಿತಾ ಇದಾವಲ್ಲ, ಅಲ್ಲಿ ಏನಾದರೂ ಶಿವಭಾಗ್ಯ, ಈ ಸೈಕಲ್ ಭಾಗ್ಯ, ಕರ್ನಾಟಕದ ಯೋಜನೆಗಳನ್ನ ಜಾರಿ ಮಾಡ್ತೀರಾ ಅಲ್ಲಿ ಕನ್ನಡ ಮಕ್ಕಳಿಗೆ?
ನಾನು ವಿಶೇಷ ಅದು ನನಗೆ ಗೊತ್ತಿಲ್ಲ, ಯಾಕೆಂದರೆ ಇದು ನೋಡೋಣ, ಯೋಚನೆ ಮಾಡೋಣ. ಪಾಪ ಅಲ್ಲಿ ಕೊಟ್ಟ ಮೇಲೆ ಬೇರೆ ಅಲ್ಲಿರೋ ಮಕ್ಳಿಗೆ ಬೇಜಾರಾಗಬಾರ್ದು. ಅದನ್ನು ಯಾವ ರೀತಿ